ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಮೃತಪಟ್ಟ ಸಿದ್ದಾಪುರದ ಅಕ್ಷತಾ ಕುಟುಂಬಕ್ಕೆ ಸರ್ಕಾರದಿಂದ ಇಂದು ಇಪ್ಪತ್ತೈದು ಲಕ್ಷದ ಚೆಕ್ ವಿತರಣೆ ಮಾಡಲಾಯಿತು. ಈ ವೇಳೆ ಅಕ್ಷತಾರನ್ನು ನೆನೆದು ಕಣ್ಣೀರು ಹಾಕಿದ ಕುಟುಂಬಸ್ಥರು ಸರ್ಕಾರದ ವಿರುದ್ಧ ಶಾಸಕರು ಹಾಗೂ ಅಧಿಕಾರಿಗಳ ಮುಂದೆ ಅಸಮಾಧಾನ ಹೊರಹಾಕಿದರು.
ಮೃತ ಅಕ್ಷತಾ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷದ ಚೆಕ್ ನೀಡಿದ ಜಿಲ್ಲಾಧಿಕಾರಿ. ಡಿಸಿ ಶಾಸಕರ ಮುಂದೆ ಅಸಮಾಧಾನ ಹೊರಹಾಕಿದ ಕುಟುಂಬ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭವಿಸಿದ ಕಾಲ್ತುಳಿತ ಘಟನೆಯಲ್ಲಿ ಮೃತಪಟ್ಟಿದ್ದ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಅಕ್ಷತಾ ಪೈ ಕುಟುಂಬಸ್ಥರಿಗೆ ಇಂದು ಸರ್ಕಾರದಿಂದ ಘೋಷಣೆಯಾದ ಇಪ್ಪತ್ತೈದು ಲಕ್ಷ ರೂಪಾಯಿ ಮೊತ್ತದ ಚೆಕ್ ಅನ್ನ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಹಾಗೂ ಶಾಸಕ ಭೀಮಣ್ಣ ನಾಯಕ್ ಹಸ್ತಾಂತರಿಸಿದರು. ಈ ವೇಳೆ ನೋವಿನಲ್ಲಿದ್ದ ಕುಟುಂಬಸ್ಥರು ಅಧಿಕಾರಿಗಳು ಹಾಗೂ ಶಾಸಕರನ್ನ ತರಾಟೆಗೆ ತೆಗೆದುಕೊಂಡು ಅಸಮಾಧಾನ ಹೊರಹಾಕಿದ್ರು. ಸರ್ಕಾರದ ದಿವ್ಯ ನಿರ್ಲಕ್ಷ್ಯದಿಂದ ಬಾಳಿ ಬದುಕಬೇಕಾಗಿದ್ದ ಜೀವ ಹಾರಿ ಹೋಗಿದೆ. ಭದ್ರತಾ ಲೋಪವೇ ಈ ಘಟನೆಗೆ ಕಾರಣ. ಮುಂದೆ ಈ ರೀತಿಯಾಗದಂತೆ ಮುಂಜಾಗ್ರತೆ ವಹಿಸಬೇಕು ಹಾಗೂ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಕುಟುಂಬಸ್ಥರು ಒತ್ತಾಯಿಸಿದರು.
ಇದ್ದು ಅವ್ರ ಜೊತೆಗೆ ಇಬ್ರು ಸೇರ್ ಬಿದ್ದಿದ್ದಾರೆ, ಇಬ್ರು ಸೇರ್ ಬಿದ್ದಿದ್ದಾರೆ. ಇವನನ್ನ ಒಂದು ಲೇಡೀಸ್ ಭುಜಕ್ಕೆ ಕೈ ಹಾಕಿ ಎಳೆದ ನಿಮಿತ್ತ ಇವನು ಬದುಕಿದಾನೆ. ಇಲ್ಲ ಅಂದ್ಬಿಟ್ರೆ ಅದ್ರ ಜೊತೆಗೆ ಇವನು ಹೋಗುವಂತ ಸಾಧ್ಯತೆ ಇತ್ತು.
ಸರ್, ಸರ್ಕಾರಕ್ಕೆ ಏನ್ ಹೇಳ್ತೀರಿ ಸರ್?
ಸರ್ಕಾರಕ್ಕೆ ನಾವು ಏನು ಹೇಳೋಣ? ಸರ್ಕಾರಕ್ಕೆ ಏನ್ ಹೇಳೋಣ? ನಾವು ಹೇಳಿದ್ರೆ ಏನು ಪ್ರಯೋಜನ ಇದೆ? ಹೋದ್ ಜೀವ ಬರುತ್ತಾ ಈಗ? ಹ ಮತ್ತು ಮರಿ ಯಾವತ್ತು ಯಾ ಯಾವತ್ತು ಯಾರು ಅದನ್ನ ಅದನ್ನ ನಿರೀಕ್ಷೆ ಮಾಡೋದಿಲ್ಲ ಮತ್ತೊಂದ್ಸಲಿ ಆಗ್ಲಿ ಅಂತ ಹೇಳಿ.
ಅಲ್ಲ, ಈ ರೀತಿ ಮತ್ತೆ ಮರಳು ಮತ್ತೆ ಇದರಲ್ಲಿ ಏನ್ ಯಾರು ತಪ್ಪು?
ಯಾಕೆ ಬೇಜವಾಬ್ದಾರಿಯಿಂದಾನೇ ಆಗಿರೋದು. ಮ ಯಾಕೆ ಮಾಡ್ಬೇಕು?
ಯಾರು ತಪ್ಪು?
ಯಾವ ತರದ ಬೇಜ ಯಾವ ತರದ ಬೇಜವಾಬ್ದಾರಿ ಅಂದ್ಬಿಟ್ರೆ, ಈಗ ಒಂದು ಕ್ರೀಡಾಂಗಣ ಇದೆ, ಅದಕ್ಕೆ ಯಾವಾಗ ಫ್ರೀ ಪಾಸ್ ಅಂತ ಏನ್ ನೀವು ಕೊಟ್ಟಿದ್ದೀರಾ, ಗೇಟ್ ಅಷ್ಟನ್ನು ಓಪನ್ ಮಾಡಿಟ್ಟಿದ್ರೆ ಏನಾಗ್ತಿತ್ತು?
ಯಾರು ತಪ್ಪು? ಸರ್ಕಾರ.
ಯಾಕೆ ಬಂದ್ ಮಾಡಿಟ್ರಿ? ಜನರನ್ನ ಸಾಯಿಸ್ಲಿಕ್ಕೆ ಯಾಕೆ ಬಂದ್ ಮಾಡಿಟ್ರ? ಓಪನ್ ಇಟ್ಬಿಡ್ಬೇಕಾಗಿತ್ತು. ಏನ್ ಟಿಕೆಟ್ ಇದ್ರೆ ಅಷ್ಟೇ ಅಲ್ವಾ ಗೇಟ್ ನೀವು ಬಂದ್ ಮಾಡೋದು? ಯಾಕಾಗ್ ಬಂದ್ ಮಾಡಿದ್ರಿ? ಬಂದ್ ಮಾಡದೆ ಓಪನ್ ಇಟ್ಟಿದ್ರೆ ಬಿಟ್ರೆ ಬೇಕಾದಷ್ಟು ಜನ ಒಳಗ್ ಹೋಗ್ತಿದ್ರು, ಇಲ್ಲ ಅಂದವರು ನಿಧಾನವಾಗಿ ಹೆಂಗಾದ್ರೂ ಹೋಗ್ತಿದ್ರು ಎಲ್ಲಿಗೆ ನೋಡಿ. ಇದಿಷ್ಟು ಆಗಿದ್ದು ಗೇಟ್ ಹಾಕಿದ ಕಾರಣದಿಂದಾನೆ. ಗೇಟ್ ತೆಗೆದಿಟ್ಟಿದ್ರೆ ಏನೂ ಆಗೋದಿಲ್ಲ ಆಗಿತ್ತು, ಈ ಅವಘಡನೇ ಸಂಭವಿಸುದಿಲ್ಲ ಆಗಿತ್ತು.
ಈಗ ನಿಮ್ಮ ಇವರು ಅಕ್ಷತ್ ಅವರು ಎಷ್ಟು ಏನು ಓದಿದ್ರು, ಅವರು ಎಲ್ಲಿ ಓದಿದ್ರು, ಎಷ್ಟು ವರ್ಷ ಆಯ್ತು ಮದುವೆ ಆಗಿದ್ರು?
ಅವಳು ಒಂದೂವರೆ ವರ್ಷ ಆಯ್ತು ಮದುವೆ ಆಗಿ. ಅವ್ರು ತುಂಬಾ ಇಷ್ಟಪಟ್ಟು ಮದುವೆ ಆದವರು. ಅವಳು ತುಂಬಾ ಕಷ್ಟ ಕಷ್ಟದಲ್ಲಿ ಕಷ್ಟಪಟ್ಟು ಓದಂತ ಹುಡುಗಿ. ಅವಳಿಗೆ ಅವಳು ಸಂಜೆ ಕಾಲೇಜ್ನಲ್ಲಿ ಡಿಗ್ರಿಯನ್ನು ಮುಗಿಸಿ, ಡೇ ಟೈಮ್ನಲ್ಲಿ ಸಿ ಎ ಫೌಂಡೇಶನ್ ಮುಗಿಸಿ, ಡಿಗ್ರಿ ಮುಗಿಯೋಕ್ಕಿಂತ ಮುಂಚೆನೂ ಫಸ್ಟ್ ಅಟೆಂಪ್ಟಿಗೆ ಸಿ ಎ ಎಕ್ಸಾಮ್ ಅನ್ನ ಡಿಸ್ಟಿಂಕ್ಷನ್ ನೋಳು ಪಾಸ್ ಮಾಡಿದಾಳೆ ಅವಳು. ಬಹಳ ಸೌಮ್ಯ ಸ್ವಭಾವದ ಹುಡುಗಿ ಅವಳು, ಚಿನ್ನದಂತ ಹುಡುಗಿ, ಒಂದು ದೊಡ್ಡ ಮಾತು ಆಡಿ ಗೊತ್ತಿಲ್ದಿದ್ದಂತ ಹುಡುಗಿ ಅವಳು.
ಸಂಘ ಪ್ರಯೋಜನ ಅಂತ ಇಲ್ಲ, ಇರ್- ಇರ್ಲಿ ಬಿಡಿ, ಅದು ಈಗ ಆಗೋಗಿರೋದಕ್ಕೆ ಮತ್ತೆ
ಇಷ್ಟೇ ಇಷ್ಟೇ, ಮತ್ತೇನಿಲ್ಲ. ಇನ್ನ ಏನ್ ಮಾಡಿದ್ರು ಅದು ಅವಳು ನಮ್ಗಂತೂ ಸಿಗುದಿಲ್ಲ.
ಆ, ಇನ್ ಮತ್ತೆ ಆಗದೆ ಇರ್ಲಿ, ಇನ್ನೊಬ್ರಿಗೆ ಆಗದೆ ಇರ್ಲಿ ಅಂತ ಎನ್ಸೋದಷ್ಟೇ. ನಮ್ಗಾಗಿರೋ ದುಃಖ ಮತ್ತೊಬ್ರಿಗೆ ಆಗದೆ ಇರ್ಲಿ
ಇನ್ನು ನಮ್ ಜನ್ಮದೊಳಗೂ ಅಂತ ಹುಡುಗಿ ನಮ್ಗೆ ಸಿಗುದಿಲ್ಲ.
ಅಷ್ಟೇ. ಪ್ರತಿ ಸಲ ಈ ಇನ್ಸಿಡೆಂಟ್ಗಳಾದಾಗ ದುಡ್ಡಿನಲ್ಲಿ ಆ ಬೆಲೆ ಕಟ್ಟೋ ದುಡ್ಡಿನ ಆ ಜೀವಕ್ಕೆ ದುಡ್ಡಿನ ಬೆಲೆ ಕಟ್ಟೋದಕ್ಕಿಂತ ಆ ದುಡ್ಡನ್ನ ಸರ್ಕಾರದಲ್ಲೇ ಉಳಿಸ್ಕೊಂಡು ಭದ್ರತಾ ವ್ಯವಸ್ಥೆಗೆ ಸರಿಯಾಗಿ ವಿನಿಯೋಗಿಸಿದಲ್ಲಿ ಇಂಥ ದುರ್ಘಟನೆ ಮತ್ತೆ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಆಗ್- ಆಗ್ಲಿಕ್ಕಿಲ್ಲ. ಹಾಗಾಗಿ ನಾನು ಹೇಳೋದಿಷ್ಟೇ, ಪ್ರತಿ ಸಲ ಇಂಥ ದುರ್ಘಟನೆ ಆದಾಗ ಆ ಹಣದಿಂದ ಜೀವದ ಬೆಲೆಯನ್ನ ಅಳೆಯೋದಕ್ಕಿಂತ ಆ ಜೀವ ಹೋಗದೆ ಇರೋ ಹಾಗೆ ನೋಡ್ಕೊಳ್ಳುವಂತ ವ್ಯವಸ್ಥೆಗಳಾದ್ರೆ ತುಂಬಾ ಉತ್ತಮ ಅಷ್ಟೇ ಹೇಳೋದು.
ಸರ್ ಸರ್ ಈಗ ತನಿಖೆ ಮಾಡಿಸ್ತಾ ಇದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಮತ್ತೆ
ಇದೆಲ್ಲ ನೋಡ್- ನೋಡ್ತಾ ಇದ್ರೆ ಏನ್
ಇಲ್ಲ ಇಲ್ಲ ಅದನ್ನ ಅಲ್ಲ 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 ಅಲ್ಲ, ರಾ- ರಾಜ- ರಾಜಕಾರಣದ ಬಗ್ಗೆ ಮಾತಾಡೋದೇ ಬೇಡ. ನಾನ್ ನನಗಾಗಿರೋ ನೋವು ಅಷ್ಟೇ ಹೇಳಿದ್ದೇನೆ, ಇನ್ನೊಬ್ರಿಗೆ ಆಗೋದ್ ಬೇಡ. ಇದು ನೆಗ್ಲಿಜೆನ್ಸಿ ಆಗಿರೋದಂತೂ ನಿಜ. ನೆಗ್ಲಿಜೆನ್ಸಿ ಇನ್ನು ಮುಂದೆ ಆಗದೆ ಇರ್ಲಿ, ಆದ್ಮೇಲೆ ಪರಿಹಾರ ಹುಡ್ಕೋದಕ್ಕಿಂತ ಆಗದೆ ಇರುವಂಗೆ ಪರಿಹಾರ ಹುಡ್ಕೊಳ್ಳೋದು ಒಳ್ಳೇದು ಅಷ್ಟೇ.
ಅಕ್ಷತಾ ಪೈ ಮೂಲತಃ ಮಂಗಳೂರಿನವರು. ಚಿಕ್ಕ ವಯಸ್ಸಿನಿಂದಲೂ ಓದಿನಲ್ಲಿ ಬುದ್ಧಿವಂತೆಯಾಗಿದ್ದ ಈಕೆ ಮೊದಲ ಅಟೆಂಪ್ಟ್ನಲ್ಲಿಯೇ ಸಿಎ ಪಾಸ್ ಮಾಡಿದ್ಲು. ಓದುವಾಗಲೇ ಸಿದ್ದಾಪುರದ ಆಶಯರನ್ನ ಪ್ರೀತಿಸಿ ಒಂದೂವರೆ ವರ್ಷದ ಹಿಂದೆ ವಿವಾಹವಾಗಿದ್ಲು. ಇಬ್ಬರು ಕ್ರಿಕೆಟ್ ಪ್ರೇಮಿಗಳು, ಅದರಲ್ಲೂ ಆರ್ಸಿಬಿಯ ಅಪ್ಪಟ ಅಭಿಮಾನಿಗಳು. ಅಂದು ಬೆಳಗ್ಗೆ ಎಂದಿನಂತೆ ಇಬ್ಬರು ಆಫೀಸ್ಗೆ ಹೋಗಿದ್ರು. ಆದರೆ ಸಂಭ್ರಮಾಚರಣೆ ಇದ್ದಿದ್ರಿಂದ ಮಧ್ಯಾಹ್ನ ರಜೆ ಹಾಕಿ ಕ್ರೀಡಾಂಗಣದ ಹತ್ತಿರ ಹೋಗಿದ್ರು. ಆದರೆ ವಿಧಿ ಅಕ್ಷತಾರನ್ನ ಬಾರದ ಲೋಕಕ್ಕೆ ಕರೆದೊಯ್ದಿದ್ದು ದುರಂತವೇ ಸರಿ. ಘಟನೆಯಲ್ಲಿ ಆಶಯ್ ಹೇಗೋ ಬಚಾವಾಗಿದ್ರು.
ಪೆರೇಡ್ ಇರತ್ತಂತ ಹೋಗಿದ್ದು. ಬಟ್ ಅಲ್ಲಿ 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 ಹೋದ್ಮೇಲೆ ಅಲ್ಲಿ ಏನೋ ಇವೆಂಟ್ ಇದೆ ಅಂತ ಆಗಿ ಇವೆಂಟ್ ಅಲ್ಲಿ ಏನೋ ಫ್ರೀ ಪಾಸ್ ಇದೆ ಅಂತ ಅವ್ರು ಹೇಳಿದ್ರು. ಪಾಸ್ ಇರೋರಿಗೆ ಯಾರಿಗಾದ್ರು ಕೊಡ್ಬೋದಿತ್ತು. ಬಟ್ ಅಲ್ಲಿ ಏನಾಯ್ತು ಅಂದ್ರೆ ಎಲ್ರಿಗೂ ಅವಕಾಶ ಇದೆ ಅಂತ ಹೇಳಿ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಅವಾಗ ಫುಲ್ ನೂಕ್ ನುಗ್ಲಾಯ್ತು. ನಂಗೆ ಬಿದ್ಮೇಲೂ ಅಲ್ಲಿ ಹಿಂದ್ಗಡೆಯಿಂದ ಜನ ಕೂಗ್ತಿದ್ದಾರೆ, ಗೇಟ್ ಹಾಕ್ರು, ಇಲ್ಲಿ ಆಗ್ತಿಲ್ಲ ಆಗ್ತಿಲ್ಲ ಅಂತ. ಆದ್ರೂ ಅವ್ರು ಗೇಟ್ ಗೇಟ್ ಕೂಡ ಹಾಕಿಲ್ಲ, ಏನೂ ಮಾಡಿಲ್ಲ. ಅಲ್ಲಿ ಬಿದ್ದ ಮೇಲೆಲ್ಲ ಒಂದು ಪೊಲೀಸ್ ಅವರು ಇರ್ಲಿಲ್ಲ, ಯಾರೂ ಇರ್ಲಿಲ್ಲ. ಬಿದ್ದ ಮೇಲೆ ಅಲ್ಲಿ ಅಲ್ಲಿರೋ ಟ್ರಾಫಿಕ್ ಪೊಲೀಸ್ ಬಂದು ಒಂದು ಆಂಬ್ಯುಲೆನ್ಸ್ ಇರ್ಲಿಲ್ಲ, ಏನೂ ಇರ್ಲಿಲ್ಲ ಅಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ. ಅಲ್ಲಿ ಬಂದಿರೋ ಗಾಡಿಯಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ತುಂಬಾ ದೊಡ್ಡ ಅನಾಹುತ ಆಯ್ತು.
ಇದೀಗ ಅಕ್ಷತಾರನ್ನ ಕಳೆದುಕೊಂಡು ಕುಟುಂಬ ಕಣ್ಣೀರಲ್ಲಿ ಕೈತೊಳಿತಾ ಇದ್ದು ಶೋಕ ಸಾಗರದಲ್ಲಿ ಮುಳುಗಿದೆ. ಇನ್ನು ಈ ಘಟನೆಗೆ ಕ್ರಿಕೆಟ್ ಅಸೋಸಿಯೇಷನ್ ನೇರ ಹೊಣೆ. ಗಾಯಾಳುಗಳಿಗೂ ಸರ್ಕಾರ ಮತ್ತು ಕ್ರಿಕೆಟ್ ಅಸೋಸಿಯೇಷನ್ ಪರಿಹಾರ ನೀಡಬೇಕು ಎಂದು ಶಾಸಕ ಭೀಮಣ್ಣ ನಾಯಕ್ ಆಗ್ರಹಿಸಿದ್ದಾರೆ.
ಒಂದು ದುರಂತ ಆಗಬಾರ್ದಾಗಿತ್ತು ಸರ್, ಆಗೋಗಿದೆ. ಇವತ್ತು ಸರ್ಕಾರದಿಂದ ಪ- ಪರಿಹಾರ ಕೊಟ್ಟಿದ್ದೀರಿ ಸರ್. ಓಕೆ, ಹೇಳಿ ಹೇಳಿ.
ಬೆಂಗಳೂರಿನಲ್ಲಿ ಮೊನ್ನೆ ನಡೆದಂತ ದುರಂತ ಏನಿದೆಯೋ ಅದರ ನೋವಲ್ಲಿ ನಾವೆಲ್ಲರೂ ಕೂಡ ಇರುವಂತಹದ್ದು. ಅದಾಗಬಾರ್ದು. ಆಗಿರ್ತಕ್ಕಂಥ ಘಟನೆ ಏನಾಗಿದೆಯೋ ಅದಕ್ಕೆ ಸರ್ಕಾರ ಈಗಾಗಲೇ ಸೂಕ್ತವಾಗಿರ್ತಕ್ಕಂಥ ಕ್ರಮ ತಗೊಂಡು ಯಾರ್ಯಾರು ತಪ್ಪಿಸ್ತರು ಇದ್ದಾರೋ ಅದ್ರ ಬಗ್ಗೆ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಗೌರವ ತೀರ್ಮಾನ ತಗೊಂಡಿರುವಂಥದ್ದು ತಮಗೆಲ್ಲರಿಗೂ ಗೊತ್ತಿರುವಂತಹದ್ದು. ಆದ್ರೆ ಅವತ್ತು ನಡೆದಂಥ ಘಟನೆ ಏನಿದೆಯೋ ಅದು ಸಂಪೂರ್ಣ ಇರ್ತಕ್ಕಂಥ ಹೊಣೆಯನ್ನ Cricket club R C B ಅವರು ಅದನ್ನ ಹೊರಬೇಕು ಹೊರತು ಸರ್ಕಾರ ಅಲ್ಲ ಇದು. ಆ ರೀತಿಯಲ್ಲಿ ಮೊದಲಿನ ದಿನ ಕ್ರಿಕೆಟ್ ಮ್ಯಾಚ್ ನಡೆದು ರಾತ್ರಿ ಇಡೀ ಇಡೀ ರಾಜ್ಯನೇ ಅದರ ಸಂಭ್ರಮ ಸಂಭ್ರಮ ಆಚರಣೆ ಮಾಡಿದೆ. ಇದು ಮಾಡಿದಂಥ ಸಂದರ್ಭದಲ್ಲಿ ತರಾತುರಿಯಲ್ಲಿ ಬೆಳಗ್ಗೆ ಮತ್ತೆ ಇವರು ಅಲ್ಲಿ ಸನ್ಮಾನಕ್ಕೆ ಸನ್ಮಾನ ಮಾಡ್ತೀವಿ ಬನ್ನಿ ಅಂತ ಹೇಳಿ ಈ ತರ ಪ್ರಚಾರ ಕೊಟ್ಟು ಆ ಥರ ಮಾಡಿರುವಂಥದ್ದು ದೊಡ್ಡ ದುರಂತ ಇದು. ನಾನು ಟಿವಿಯಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೆ. ನಾನು ವಿಧಾನಸಭೆ ಮುಂದೆ ಗೌರವಾನ್ವಿತ ಮುಖ್ಯಮಂತ್ರಿಗಳು, ರಾಜ್ಯಪಾಲರು ಮತ್ತು ಉಪಮುಖ್ಯಮಂತ್ರಿಗಳು ಅಲ್ಲಿ ಅವ್ರನ್ನ ಗೌರವಿಸಿದಂಥ ಸಂದರ್ಭದಲ್ಲಿ ಅಷ್ಟೆಲ್ಲ ಜನ ಸೇರಿದ್ರು ಕೂಡ ಅಂತೇನು ನೂಕುನುಗ್ಗಲು ಆಗಿಲ್ಲ, ಯಾವುದೇ ಅಹಿತ ಘಟನೆ ಆಗಿಲ್ಲ ಅಲ್ಲಿ. ಅದೇ ರೀತಿ ಅವರು ಕೂಡ ಅಲ್ಲಿ ನಾನು ಮಾಡಬೇಕು ಮಾಡ್ಬೇಕಂತ ಉದ್ದೇಶ ಅವ್ರದ್ದು ಇದ್ದಿದ್ರೆ ಆ ರೀತಿಯಲ್ಲಿ ಮೊದಲೇ ಸರ್ಕಾರದ ಪರವಾನಿಯನ್ನು ತಡೆಯ ತಗೊಳ್ಳೋದ್ರ ಮುಖಾಂತರ, ಪೊಲೀಸ್ ಇಲಾಖೆಯ ಪರವಾನಿಗೆ ತಗೊಳ್ಳೋದ್ರ ಮುಖಾಂತರ ಸರಿಯಾದ ಒಂದು ಭದ್ರತೆಯನ್ನ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರೆ ಇದು ಯಾವುದು ಈ ತರ ನೋವು ಆಗ್ತಾ ಇಲ್ಲ. ಆದ್ರೂ ಆಗಿದೆ. ಈಗ ತಪ್ಪಿತಸ್ಥರ ಬಗ್ಗೆ ಈಗಾಗಲೇ ಸರ್ಕಾರ ಕ್ರಮ ಕೈಗೊಂಡಿದೆ. ಈಗ ಇಲ್ಲಿ ನಮ್ಮ ಸಿದ್ದಾಪುರ ತಾಲೂಕಿನ ಒಬ್ಬ ಸೋದರಿ ಆಗ ಅಲ್ಲಿಯೂ ಕೂಡ ಹೋಗಿ ನೋಡ್ತಕ್ಕಂಥ ಸಂದರ್ಭ, ಗಂಡ ಹೆಂಡತಿ ಇಬ್ಬರು ಹೋಗಿ ಆ ಕಾರ್ಯಕ್ರಮ ವೀಕ್ಷಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೂಕು ನುಗ್ಗು ಇದರಲ್ಲಿ ಪಾಪ ಅಕ್ಷತಾ ಅಮ್ಮ ಯುವತಿ ಪಾಪ ಮದುವೆಯಾಗಿ ಒಂದೇ ವರ್ಷ ಅಂತ ಒಬ್ಬ ಯುವತಿಯನ್ನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ವಿ ನಾವು. ಈಗಾಗಲೇ ಮೊದಲು ಬಂದು ನಾನು ಅವ್ರ ಮನೆಯವರು ಕೂಡ ಸಾಂತ್ವನ ಹೇಳಿದ್ವಿ ನಾವು. ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಪರಿಹಾರವನ್ನು ಏನು ಕೊಟ್ಟಿದಾರೋ ಆ ಹಣವನ್ನ, ಅದರ ಚೆಕ್ ಅನ್ನ ಇವತ್ತು ಡಿ ಸಿ ಅವರ ಮುಖಾಂತರ ನಾವು, ಡಿ ಸಿ ಅವರು, ಎ ಸಿ ಅವರು, ತಹಸೀಲ್ದಾರು, ಎಲ್ಲ ಸಾರ್ವಜನಿಕರು ಬಂದು ಅದನ್ನ ಇವತ್ತು ಹಸ್ತಾಂತರವನ್ನು ಮಾಡಿ ಅವರಿಗೆ ಸಾಂತ್ವನನ್ನ ಹೇಳಿದ್ವಿ ನಾವು. ಅವರ ಆತ್ಮ, ಅವರ ಕುಟುಂಬಕ್ಕೆ ಶಕ್ತಿಯನ್ನ, ಧೈರ್ಯವನ್ನು ತುಂಬತಕ್ಕಂಥ ಭಗವಂತ ಅವ್ರಿಗೆ ಕೊಡ್ಲಿ. ಇದನ್ನೆಲ್ಲ ಮರ್ತು, ಈ ನೋವನ್ನ ಮರ್ತು ಜನಸಾಮಾನ್ಯರ ಜೊತೆ ಬೆರೀತಕ್ಕಂಥ ಶಕ್ತಿ ಭಗವಂತ ಅವ್ರಿಗೆ ಕೊಡ್ಲಿ ಅನ್ನುವಂಥ ಮಾತನ್ನು ಹೇಳಿ ಡಿ ಸಿ ಅವರು ಕೂಡ ಹೇಳಿದ್ರು, ನಿಮ್ ಮುಂದೆ ಏನೇ ತೊಂದರೆ ಇದ್ರು ಏನು ಹೇಳಿ, ನಾವು ನಿಮ್ ಜೊತೆ ಇದ್ದೀವಿ, ಸರ್ಕಾರ ತಮ್ಮ ಜೊತೆ ಇದೆ ಅನ್ನೋಂಥ ಮಾತನ್ನ ಹೇಳ್ತಾ ಬಯಸ್ತೀನಿ. ಆ ಘಟನೆಯಲ್ಲಿ ಯಾರೇ ಇರ್ಲಿ, ಗಾಯಾಳನ್ನು ಕೂಡ ಸರ್ಕಾರವನ್ನು ಮಾಡ್ಬೇಕಾಗತ್ತೆ, ಅದಕ್ಕೆ ಯಾರು ಹೊಣೆ ಇದ್ದಾರೋ ಅವರು ಕೂಡ ಮಾಡ್ಬೇಕಾಗತ್ತೆ. ಬರೇ ಇಂಥ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಮಾಡೋದ್ರ ಮುಖಾಂತರ ಇವತ್ತು ನೂರಾರು ಕೋಟಿ ಹಣ ಅವ್ರು ಮಾಡಿರ್ತಾರೆ. ಈಗ ಮಾಡಿ ತಪ್ಪು ಅಂತೆಲ್ಲ ಹೇಳಿದ್ ನಾನು. ಆದ್ರೆ ಇಂಥ ಘಟನೆ ನಡೆದಾಗ ಅವರು ಕೂಡ ಮುಂದೆ ಬರ್ಬೇಕಾಗತ್ತೆ. ಯಾರಿಗೆ ನೋವಾಗಿದೆಯೋ, ಯಾರಿಗೆ ತೊಂದರೆ ಆಗಿದೆಯೋ, ಯಾರಿಗೆ ಗಾಯಗಳು ಆಗಿದಾರೋ ಅವರೆಲ್ಲರೂ ಕೂಡ ಬಂದು ಚಿಕಿತ್ಸೆಯನ್ನು ಕೊಡೋದ್ರ ಮುಖಾಂತರ ಅವ್ರಿಗೆ ಶಕ್ತಿಯನ್ನು, ಧೈರ್ಯವನ್ನು ತುಂಬತಕ್ಕಂಥ ಕೆಲಸ ಆ ಕ್ರಿಕೆಟ್ ಕಂಪ್ನಿ ಕೂಡ ಮಾಡ್ಬೇಕಾಗತ್ತೆ.
ಒಟ್ಟಿನಲ್ಲಿ ಸರ್ಕಾರ ಪರಿಹಾರ ನೀಡಿ ಕೈ ತೊಳೆದುಕೊಂಡ್ರೆ ಇತ್ತ ಸಾವಿಗೆ ಹೊಣೆ ಯಾರು ಎಂಬ ಪ್ರಶ್ನೆಗೆ ಮಾತ್ರ ಉತ್ತರ ಸಿಗದಂತಾಗಿದೆ. ಘಟನೆಗೆ ಸಂಬಂಧಿಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮವಾಗಬೇಕು, ಮತ್ಯಾರಿಗೂ ಈ ರೀತಿ ಆಗಬಾರದೆಂಬ ಆಗ್ರಹ ನೊಂದವರದ್ದಾಗಿದೆ. Special desk, Marikamba news.
ಅವ್ರಿಗೆ ಹೇಳೋದಕ್ಕೆ ಅವ್ರಿಗೆ ಬೇರೆ ಇದೊಂದು ಸಂದರ್ಭ ಅವರಿಗೆ ಆಯ್ತು ಸ್ವಾಮಿ, ಹಿಂದೆ ಕುಂಭಮೇಳ ಆಯ್ತಲ್ಲ, ಕೋಟ್ಯಾಂತರ ಜನ ಬಂದ್ರಲ್ಲ, ಅವು ಬಹಳ ಸಿದ್ಧತೆ ಮಾಡ್ಕೊಂಡು ವ್ಯವಸ್ಥಿತ ಮಾಡಿದ ಮಾಡಿದಾಗ ಅಲ್ಲೂ ಕೂಡ ಕಾಲ್ಗಿಚ್ಚಾಗಿ ಬಹಳಷ್ಟು ಅಮಾಯಕರು ಅಲ್ಲಿ ಕೂಡ ಜೀವ ತಕೊಂಡ್ರು. ಮೊನ್ನೆ ಕಾಶ್ಮೀರದಲ್ಲಿ ಏನಾಯ್ತು, ಪಹಲ್ಗಾಮ್ನಲ್ಲಿ ಅಲ್ಲಿ ಸುಮಾರಷ್ಟು ಜೀವನ ಗುಂಡಿಕ್ಕೆ ಕೊದ್ರಲ್ಲ, ಅವಾಗ ಏನಾಯ್ತು? ಇದನ್ನೆಲ್ಲ ನೋಡ್ಬೇಕಾಯ್ತು. ಇದನ್ನ ಅಲ್ಲೂ ನಾವು ಹೇಳ್ಬೋದಿತ್ತಲ್ಲ, ಈಗ ಅಲ್ಲಿ ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಿ, ಆ ರಾಜ್ಯದ ಮಂತ್ರಿಗಳು ಮುಖ್ಯಮಂತ್ರಿಗಳು ಜನ ರಾಜೀನಾಮೆ ಕೊಡಿ ಅನ್ನುವಂಥದ್ದು ಹೇಳೋದೇನಿದೆಯಲ್ಲ, ಆ ಹೇಳುವ ಮೊದಲು ತಾವು ಅರ್ಥವನ್ನು ಮಾಡ್ಕೊಳ್ಳಿ, ಸಂದರ್ಭವನ್ನು ನೋಡಿ, ಸಂದರ್ಭ ನೋಡಿ ಅದ್ ತಕ್ಕಂತ ಮಾತಾಡ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ಆಗ್ಬೇಕು ಅಂತ ವಿನಂತಿ ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ.
ಪ್ರೇರಣ್ ಕಿಡ್ಸ್ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಅಡಿಪಾಯವಾಗಬಲ್ಲ ಅತ್ಯುತ್ತಮ ಪ್ಲೇ ಸ್ಕೂಲ್ ವ್ಯವಸ್ಥೆ ಇದೀಗ ನಮ್ಮ ಶಿರಸಿ ನಗರದಲ್ಲಿ. ಎರಡು ವರ್ಷದಿಂದ ಆರು ವರ್ಷದವರೆಗಿನ day care, play home, nursery, L K G, U K G ತರಗತಿಗಳಿಗೆ ಅಡ್ಮಿಷನ್ ಆರಂಭವಾಗಿದೆ. ಆಟ, ಮನರಂಜನೆಯ ಮೂಲಕ ಪಠ್ಯವನ್ನು ಕಲಿಸುವ ನುರಿತ ಅನುಭವಿ ಶಿಕ್ಷಕರ ತಂಡ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಲಭ್ಯವಿದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಅಗತ್ಯವಿರುವ ಉತ್ತಮ ಸಂಸ್ಕಾರ ಹಾಗೂ ವ್ಯಕ್ತಿತ್ವ ರೂಪಿಸುವ ವಿವಿಧ ಚಟುವಟಿಕೆಗಳು, ಕಲೆ, ಸಂಗೀತ, ನೃತ್ಯದಂತಹ ಭಾರತೀಯ ಸಂಸ್ಕೃತಿಯನ್ನು ನಿಮ್ಮ ಮಕ್ಕಳಲ್ಲಿ ಮೂಡಿಸುವ ವಿಶೇಷ ಪ್ರಯತ್ನ ನಮ್ಮದು. ನಮ್ಮ ವಿಶೇಷತೆ ಸಿಸಿ ಕ್ಯಾಮೆರಾ ವ್ಯವಸ್ಥೆ, ಫ್ರೀ ಹೆಲ್ತ್ ಕ್ಯಾಂಪ್, ಕ್ರೀಡಾ ಉಪಕರಣಗಳು, ಸ್ವಚ್ಛ ಸುಂದರ ಕ್ಯಾಂಪಸ್, ನುರಿತ ಅನುಭವಿ ತಂಡ. ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿದ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಇದೀಗ ಪ್ರವೇಶಾತಿ ಅಂತಿಮ ಹಂತದಲ್ಲಿದ್ದು, ಇನ್ನು ಕೆಲವೇ ಸೀಟ್ಗಳು ಲಭ್ಯವಿದೆ. ಇನ್ಯಾಕೆ ತಡ? ಇಂದೇ ವಿಸಿಟ್ ಮಾಡಿ ಪ್ರೇರಣ್ ಕಿಡ್ಸ್, ಸುಪ್ರಸನ್ನ ನಗರ, ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿರಸಿ. ಸಂಪರ್ಕಿಸಿ nine six zero six nine six zero zero one four, nine six zero six nine six zero zero two zero.